ಭಾರತದ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ನಿಮಿತ್ತ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. Yadagiri ಜಿಲ್ಲೆಯ ಸುರಪುರ ತಾಲೂಕಿನ ಏವೂರ ಗ್ರಾಮದಲ್ಲಿ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾದ ಶರಣಪ್ಪ ಬಡಿಗೇರವರ ನೇತೃತ್ವದಲ್ಲಿ ಸಂವಿಧಾನ ಓದು ಬುಕ್ ವಿತರಣೆ, ಸುಮಾರು 400 ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಸುನಿಲ್ ಕುಮಾರ್ ಹೊಸಮನಿ.
ಇಷ್ಟೆಲ್ಲ ಒಂದು ಖರ್ಚನ್ನು ಸ್ವಂತ ಖರ್ಚಿನಲ್ಲಿ ಮತ್ತು ವಿದ್ಯಾರ್ಥಿಗಳು. ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಇಂಥ ಒಂದು ಮಕ್ಕಳಿಗೆ ನಾ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ಈ ಶಾಲೆಗೆ ಏನಾದರೂ ಒಂದು ನಾವು ಮಾಡಬೇಕು ಎಂಬ ಒಂದು ಇಚ್ಛಾಶಕ್ತಿಯಿಂದ, ಹಂಬಲದಿಂದ ಅವರು.
ನಮ್ಮ ಏವೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಶರಣಪ್ಪ ತಂದೆ ಗುರುಲಿಂಗಪ್ಪ ಬಡಿಗೇರ್ ಅವರು ಆಗಸ್ಟ್ ತಿಂಗಳಲ್ಲಿ ನೂತನವಾಗಿ ಆಯ್ಕೆಯಾಗಿ ಅವರ ಶಾಲೆಯ ಒಂದು ಅಭಿವೃದ್ಧಿಗಾಗಿ, ಶಾಲೆಯ ಮಕ್ಕಳ ಒಂದು ಪ್ರಗತಿಗಾಗಿ ಸಾಕಷ್ಟು ಒಂದು ಶ್ರಮಿಸುತ್ತಿದ್ದಾರೆ. ಹಾಗಾಗಿ ಅವರು 77ನೇ ಗಣರಾಜ್ಯೋತ್ಸವದ ಒಂದು ಪ್ರಯುಕ್ತವಾಗಿ ನಮ್ಮ ಶಾಲೆಗೆ ಸುಮಾರು 400ಕ್ಕೆ ಹೆಚ್ಚು ಪಠ್ಯ ಪುಸ್ತಕಗಳನ್ನು ಮತ್ತು 400ಕ್ಕೆ ಹೆಚ್ಚು ಪೆನ್ನುಗಳನ್ನು ವಿತರಿಸಿದ್ದಾರೆ. ಹಾಗೆ ವಿಶೇಷವಾಗಿ ಈ ಒಂದು ದಿನ 77ನೇ ಸಂವಿಧಾನವು ಜಾರಿಗೆ ಬಂದಿರತಕ್ಕಂಥ ದಿನದ ಒಂದು ಅಂಗವಾಗಿ ಪ್ರತಿಯೊಂದು 5ನೇ ತರಗತಿಯಿಂದ ಹಿಡ್ಕೊಂಡು 7ನೇ ತರಗತಿಯ ಎಲ್ಲಾ ಮಕ್ಕಳಿಗೆ ಸಂವಿಧಾನ ಓದು ಎಂಬ ಪುಸ್ತಕವನ್ನು ನೀಡಿದ್ದಾರೆ. ಆ ಮಕ್ಕಳು ಸಂವಿಧಾನವನ್ನು ಅರಿತುಕೊಂಡು ಈ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಅಂಶಗಳನ್ನು ಅರ್ಥೈಸಿಕೊಂಡು ನಾಳಿನ ಒಂದು ಉಜ್ವಲವಾದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ ಎಂಬ ಅಭಿಪ್ರಾಯ ಈ ನಮ್ಮ ಅಧ್ಯಕ್ಷರಾಗಿದೆ. ಹೀಗಾಗಿ ಈ ಸಂವಿಧಾನ ಪುಸ್ತಕ ನೀಡದಲ್ಲದೆ ಸಹ ಕೂಡ ಮುಂದೆ ಬರ್ತಕ್ಕಂತ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆದಂದು ಈ ಸಂವಿಧಾನ ಓದಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಒಂದು ಪರೀಕ್ಷೆಯನ್ನು ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಬಂದಿರತಕ್ಕಂತ ಮಕ್ಕಳಿಗೆ 5,000 ರೂಪಾಯಿ ಬಹುಮಾನ ನೀಡ್ತಾರೆ. ದ್ವಿತೀಯ ಸ್ಥಾನ ಬಂದಿರತಕ್ಕಂತ ಮಕ್ಕಳಿಗೆ 4,000 ರೂಪಾಯಿಯನ್ನು ನೀಡುತ್ತಿದ್ದಾರೆ. ಹಾಗೆ ತೃತೀಯ ಸ್ಥಾನ ಬಂದಿರತಕ್ಕಂತ ಎಲ್ಲಾ ಮುದ್ದು ಮಕ್ಕಳಿಗೆ, ತೃತೀಯ ಸ್ಥಾನ ಬಂದಿರತಕ್ಕಂತ ಮಕ್ಕಳಿಗೆ 3,000 ವಿತರಣೆ ಬಹುಮಾನ ವಿತರಿಸುವ ಮೂಲಕ ಮಕ್ಕಳಿಗೆ ಓದುವುದರಲ್ಲಿ ಪ್ರೋತ್ಸಾಹ ನೀಡುತ್ತಾ ಉತ್ಸಾಹವಾಗಿ ಓದುವಲ್ಲಿ ಚಟುವಟಿಕೆ, ಓದುವ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡ್ತಕ್ಕಂಥ ಒಂದು ಉತ್ತಮವಾದ ಒಂದು ಕಾರ್ಯವನ್ನ ನಮ್ಮ ಶಾಲೆಯ ಎಸ್ಡಿಎಂಸಿಯ ಅಧ್ಯಕ್ಷರುಗಳು ಮಾಡ್ತಿದ್ದಾರೆ. ನಮ್ಮೆಲ್ಲರಿಗೆ ಸಹ ಕೂಡ ಒಂದು ಏವೂರ ಗ್ರಾಮದ ಎಲ್ಲಾ ಮುಖಂಡರಿಗೂ ಸಹ ಕೂಡ, ಎಲ್ಲಾ ಪ್ರಗತಿಪರರಿಗೂ ಸಹ ಕೂಡ, ಯುವಕರಿಗೂ ಸಹ ಕೂಡ ತುಂಬಾ ಹೆಮ್ಮೆಯ ವಿಷಯ ಆಗಿದೆ. ಇಂಥ ಒಂದು ಅಧ್ಯಕ್ಷರನ್ನು ಪಡೆದಿರ್ತಕ್ಕಂಥ ನಾವೆಲ್ಲರೂ ಧನ್ಯರು ಅಂತ ಹೇಳಲು ಆಶಿಸ್ತೇನೆ. ಇಂಥ ಒಂದು ಅಧ್ಯಕ್ಷರಿಗೆ ಇನ್ನೂ ಸಹ ಕೂಡ ಹೆಚ್ಚು ಹೆಚ್ಚು ಮಕ್ಕಳ ಬಗ್ಗೆ, ಮಕ್ಕಳ ಭವಿಷ್ಯದ ಬಗ್ಗೆ ಉತ್ತಮವಾದಂತಹ ಕೆಲಸಗಳನ್ನು ಮಾಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಅವ್ರು ಮಾಡಿರ್ತಕ್ಕಂಥ ಸಾಕಷ್ಟು ಇನ್ನೂ ಕೆಲಸಗಳನ್ನು ಮಾಡತಕ್ಕಂತ ವಿಚಾರದಲ್ಲಿದೆ. ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡುವಂತ ಶಕ್ತಿಯನ್ನ ಆ ಭಗವಂತ ನೀಡಲೆಂದು ನಾವೆಲ್ಲರೂ ಆಶಿಸ್ತೇವೆ.